ಸಂಸದರ ಹೆಸರು ಹೇಳ್ಬಿಟ್ಟಂತೆ, ಇವನ್ ತಗೊಂಡೋಗಿ ಇನ್ನೊಬ್ಬಕ್ಕೆ ದುಡ್ಡು ಕೊಟ್ಬಿಟ್ಟಂತೆ. ಎಷ್ಟು ಮಟ್ಟ ಸರಿ ಇದು? ಡೆತ್ ನೋಟ್ ಆತ ಎಲ್ಲೂ ಕೂಡ ಒಂದ್ ಕಡೆ ಬರೀತಾನೆ ಚಿಕ್ಕಬಳ್ಳಾಪುರ ಕ್ಷೇತ್ರದ MLA ಅಂತ ಬರೀತಾನೆ, ಇನ್ನೊಂದ್ ಕಡೆ ಬರೀತಾನೆ ಲೋಕಸಭಾ ಸಂಸದ ಮಾಜಿ ಶಾಸಕರು, ಮಾಜಿ ಸಚಿವರು, ಮಾಜಿ ಆರೋಗ್ಯ ಸಚಿವರು ಅಂತೇಳಿ. ಯಾಕೆ ಈಗಿರ್ತಕ್ಕಂಥ ಚಿಂತಾಮಣಿಯಲ್ಲಿ ಕೂಡ ಸುಧಾಕರ್ ಅಂತ ಹೆಸರಿಟ್ಕೊಂಡವರಲ್ಲ, ಯಾಕೆ ಅವರೇ ಆಗಿರ್ಬಾರ್ದು? ಈ ಸುಧಾಕರ್ ಅಂತ ಹೆಂಗ್ ಹೇಳ್ತೀರಿ ನೀವು? ನಿಮ್ಮ ಸಚಿವರು ಇರ್ತಕ್ಕಂಥವ್ರು ಕಾಂಗ್ರೆಸ್ ಸರ್ಕಾರದ ಸಚಿವರು, ಸಚಿವರ ಹತ್ರಕ್ಕೆ ಹೋಗ್ಬೇಕು ಕೆಲಸ ಕೊಡ್ಸಿ ಅಂತೇಳಿ. ನಮ್ಮ ಸಂಸದರು, ನಮ್ಮ ಲೋಕಸಭಾ ಸದಸ್ಯರು ಕಾಂಗ್ರೆಸ್ ಪಕ್ಷ ಇರ್ತಕ್ಕಂಥ ರಾಜ್ಯ ಸರ್ಕಾರದಲ್ಲಿ ಹೆಂಗೆ ಕೆಲಸ ಕೊಡ್ತೀವಿ ಅಂತ ಆಶ್ವಾಸನೆ ಕೊಡ್ತಾರೆ? ಪೊಲೀಸ್ ನಿಮ್ಮ FIR ಗಳಿಗೆ ಎದುರತಕ್ಕಂಥವರೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತೆ NDA ಕಾರ್ಯಕರ್ತರು. ನಮ್ಮ ಸಂಸದರ ಮೇಲೆ ನೀವು ಮಾಡಿದಿರಿ, ಅತಿ ಶೀಘ್ರವಾಗಿ ಅವರು ಇದು ಸುಳ್ಳು ಅಂತಕ್ಕಂಥದ್ದನ್ನ ಕಾನೂನು ಮುಖಾಂತರ ಹೊರತರ್ತಾರೆ. ಅವತ್ತು ನಿಮ್ ವಿರುದ್ಧ ನಾವೇನ್ ಮಾತಾಡ್ಬೇಕು ಅಂತೇಳಿ ಚಿಕ್ಕಬಳ್ಳಾಪುರದಲ್ಲೇ ದೊಡ್ಡ ಹೋರಾಟ ಮಾಡಂತ ಪ್ರಯತ್ನ ಮಾಡ್ತೀವಿ ನಾವು. ನಮ್ಮ ತಾಲೂಕಿಂದನೂ ಕೂಡ ಚಿಕ್ಕಬಳ್ಳಾಪುರಕ್ಕೆ ಬರ್ತೀವಿ. ಅಲ್ಲಿರ್ತಕ್ಕಂಥ ಶಾಸಕರ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೀನಿ, ಏನ್ ನಿದ್ದೆ ಮಾಡಿ ನಂಗೆ ಕಾಣಲ್ಲ ಭವಿಷ್ಯ, ನೀನು ಯಾವ್ದು ಸಿಗ್ಲಿವಲ್ಲಪ್ಪ ನಿನಗೆ ಖಾಲಿ ಭಾಷಣ ಮಾಡ್ಲಿಕ್ಕೆ. ಇದೊಂದು ಸಿಕ್ತು ಬಾಪ, ಪುಕ್ಷಟೆ ಸಿಕ್ತಲ್ಲ ನಮ್ಮ ಸಂಸದರ ವಿರುದ್ಧವಾಗಿ. ಏನ್ ನಿನ್ನೆ ಮೊನ್ನೆ ಬಹಳ ಖುಷಿಯಾಗಿದ್ಯಾ? ಅತಿ ಶೀಘ್ರವಾಗಿ ಕಾನೂನು ಮುಖಾಂತರ ಹೋರಾಟ ಮಾಡಿ ನಿನಗೆ ಚಿಮಾರಿ ಹಾಕಂತ ಕೆಲಸ ಖಂಡಿತವಾಗ್ಲೂ ಕೂಡ ನಾವು ಕಾರ್ಯಕರ್ತರು ಮಾಡ್ತೀವಿ. ನಾನು ಪೊಲೀಸ್ ಇಲಾಖೆಯಲ್ಲಿ ಕೇಳಲಿಕ್ಕೆ ಬಯಸ್ತೀನಿ, ಕಾಂಗ್ರೆಸ್ ಸರ್ಕಾರ ಏನ್ ಹಿಂಗೆ ಇರಲ್ಲ, ಕಾಂಗ್ರೆಸ್ ಸರ್ಕಾರ ಶಾಶ್ವತವಾಗಿ ರಾಜ್ಯದಲ್ಲಿ ಇರ್ಲಿಕ್ಕೆ ಹೋಗಲ್ಲ. 2028ಕ್ಕೆ ಕಾಂಗ್ರೆಸ್ ಸರ್ಕಾರ ಎಲ್ಲೈತೆ ಅಂತಕ್ಕಂಥ ಹುಡುಕ್ಬೇಕಾಗ್ತದೆ. ಯಾಕೆ ಅಂತ ಕೇಳಿ, ಈ ತರ ಮಾಡ್ತಾ ಇರ್ತಕ್ಕಂಥ ದಬ್ಬಾಳಿಕೆಯಿಂದ ಜನನೇ ಬುದ್ಧಿ ಕಲಿಸಿದ ಟೈಮ್ ಹತ್ರದಲ್ಲಿ ಬರ್ತದೆ. ನಾನು ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಇದೇ ಪ್ರಿಯಾಂಕ ಖರ್ಗೆ ವಿರುದ್ಧವಾಗಿ ಕೆಲವು ದಿನಗಳಿಂದ ಆಪಾದನೆ ಬಂತು, ಏನು ಇಮ್ಮಿಡಿಯೇಟ್ಲಿ ಕ್ಲೋಸ್ ಅದು. ಪ್ರಿಯಾಂಕ ಖರ್ಗೆ ಹೆಸರು ಬರ್ತಿದ್ದಾಗ ಯಾಕೆ ರಾಜ್ಯದ ರಾಷ್ಟ್ರಾಧ್ಯಕ್ಷ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಮಗ ಅಲ್ವಾ, ಪಾಪ ಯಾರು ಮಾತಾಡ್ಲಿಕ್ಕಾಗಲ್ಲ. ನಮ್ಮ ಸಂಸದರು ಮಾತ್ರ ಬರೀ ಲೋಕಸಭಾ ಸದಸ್ಯರಲ್ವಾ ಮಾತಾಡ್ತೀರಿ. ಪನ್ನಣ್ಣವ್ರ ಬಗ್ಗೆ ಆಪಾದನೆ ಬಂತು, ಎಷ್ಟು ಜನ ಮೇಲೆ FIR ಹಾಕಿದ್ರಿ? ಇವೆಲ್ಲ ಹೇಳ್ತಾ ಹೋದ್ರೆ ಬರೀ ಅದೊಂದಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ 136 ಕ್ಷೇತ್ರದ ಕಾಂಗ್ರೆಸ್ ಶಾಸಕರೆಲ್ಲೆಲ್ಲವ್ರೆ ಅಲ್ಲೆಲ್ಲನೂ ಕೂಡ ಕಾಂಗ್ರೆಸ್ ಸರ್ಕಾರ ಪೊಲೀಸ್ ಇಲಾಖೆನ ತನ್ನ ಬಚ್ಚಿನ ಮನೆ ಮಾಡ್ಕೊಂಡು ಕೆಲಸ ಮಾಡಿಸ್ತವ್ರೆ. ಇವತ್ತು ನಮ್ಮ ತಾಲೂಕಲ್ಲಿ ಏನ್ ಕಡಿಮೆ ಇಲ್ಲ. ಯಾರಾದ್ರೂ ಕಾಂಗ್ರೆಸ್ನವರು ಹೋಗಿ ನಮ್ಮ ಬಿಜೆಪಿ JDS ಕಾರ್ಯಕರ್ತರ ಮೇಲೆ ಸಣ್ಣ ಒಂದು ಕಂಪ್ಲೇಂಟ್ ಕೊಟ್ರು ಸಾಕು, ಏನ್ ಪೊಲೀಸ್ನವರಿಗೆ ರೋಮಾಂಚನವಾಗ್ಬಿಡ್ತದೆ, ಇಮಿಡಿಯೇಟ್ಲಿ ಕೇಸ್ ಹಾಕಂತ ಕೆಲಸ ಮಾಡ್ತಾವ್ರೆ. ಇಂಥವೆಲ್ಲ ಮಾಡೋದ್ರಿಂದ ನೀವೇನು ಸಾಧನೆ ಮಾಡ್ಲಿಕ್ಕೆ ಆಗಲ್ಲ. ಇಂಥವ್ ನಾವ್ ಎದುರ್ಕೊಳ್ಳೋಂಥ ಅವಶ್ಯಕತೆನೂ ಕೂಡ ಇಲ್ಲ. ನಾನ್ ಕೇಳೋದಿಷ್ಟೇ, FIR ಕಾಪಿಲಾಗ್ಲಿ, ಆ ಎಮ್ಮ ಕಂಪ್ಲೇಂಟ್ ಕೊಟ್ಟಿರೋ ಕಾಪಿಲಾಗ್ಲಿ, ಡೆತ್ ನೋಟ್ ಅಲ್ಲಾಗ್ಲಿ, ಎಲ್ಲೂ ಕೂಡ ಮಾನ್ಯ ಸುಧಾಕರ್ ವಿಚಾರವಾಗಿ ಎಲ್ಲೂ ಕೂಡ ಉಲ್ಲೇಖ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾವ ನೈತಿಕತೆ ಮೇಲೆ ನೀವು ಅವರ ಏವನ್ ಮಾಡಿದ್ರಿ? ರಾಜ್ಯಕ್ಕೆ, ರಾಜ್ಯದ ಜನತೆಗೆ ಈಗ ಈ ಒಂದು ಸತ್ಯಾಂಶನ ತಿಳಿಸುವಂತ ಪ್ರಯತ್ನ ರಾಜ್ಯದ ಮುಖ್ಯಮಂತ್ರಿಗಳೇ ಮಾಡ್ಬೇಕು.
ರಾಜ್ಯದ ಮುಖ್ಯಮಂತ್ರಿಗಳೇ ಮಾಡಬೇಕು. ಯಾವ ನೈತಿಕತೆ ಮೇಲೆ ನಮ್ಮ ಸಂಸದರ ಮೇಲೆ ನೀವು A1 ಮಾಡಿದ್ರಿ? ಯಾವ ನೈತಿಕತೆ ಮೇಲೆ ಮಾಡಿದ್ರಿ? ಎಲ್ಲೈತೆ? ಯಾವ ಯಾವ ಮಾನದಂಡದ ಮೇಲೆ ಎಲ್ಲೈತೆ ಅದನ್ನ ತೋರಿಸ್ಬೇಕು ನೀವು ಇವತ್ತು. ಈ ಮೂರು ಕಾಪಿನೂ ಕೂಡ ಯಾವ ಪೇಪರ್ ಅಲ್ಲಿ ಸಂಸದ ಸುಧಾಕರ್ ನೇರ ನೇರ ಹೊಣೆಯವರು ಅಂತಕ್ಕಂಥ ಮಾತನ್ನ ಹೇಳಿಕ್ ಹೋಗ್ತೀರಿ ನೀವು? ಸಂಸದರ ಹೆಸರನ್ನ ಯಾರು ಉಲ್ಲೇಖ ಮಾಡೋರೆ? A1 ಬಂದು ಮಂಜುನಾಥ್, A2 ಬಂದು ನಾಗೇಶು, ಅವ್ನ ಮೊಬೈಲ್ ನಂಬರ್ ಸಮೇತ ಐತಲ್ಲಿ. ಅವ್ರನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಸಂಸದರನ್ನ ಹೆಸರು ಕೆಡ್ಸ್ಲಿಕ್ಕೋಸ್ಕರ A1 ಮಾಡ್ಲಿಕ್ಕೆ ಹೊರಟಿದಿರಲ್ಲ, ನಾಚಿಕೆ ಆಗ್ಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಸಂಸದರನ್ನ ಯಾವುದೇ ಕಾರಣಕ್ಕೂ ಕೂಡ ನೀವು ಅಲ್ಗಾಡಿಸಕ್ಕಾಗಲ್ಲ, ಅಲ್ಗಾಡಿಸ್ಲಿಕ್ಕಾಗಲ್ಲ. ಏನ್ ಅವರ A1 ಮಾಡಿದ ತಕ್ಷಣ ಏನು ಪ್ರದೀಪ್ ಈಶ್ವರ್ ಏನು ರಾಜ್ಯದ ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ನೆಕ್ಸ್ಟ್ ನಿನ್ ಯೋಗ್ಯತೆ ಇದ್ರೆ ಜಿಲ್ಲಾ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನೀನು 50,000 ಲೀಡಿಗೆ ಸೋಲ್ತೀಯ. ನೀನು ಮಾನವೀಯತೆಯ ಮನುಷ್ಯತ್ವಕ್ಕೆ ನಾಲ್ಕಿರ್ತಕ್ಕಂಥ ಒಬ್ಬ ಶಾಸಕರು ನೀವು. ನಿಮ್ಗೆ ಇಂಥವೆಲ್ಲ ಯೂಸ್ ಮಾಡ್ಕೊಂಡು ಬೆಳಿಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರಾ, ಅದನ್ನ ಬಿಡಿ. ತಾಲೂಕಲ್ಲಿ ತಾಲೂಕಿನ ಜನತೆಯ ಅಭಿವೃದ್ಧಿ ಮಾಡಂತ ಕೆಲಸ ನೀವು ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿಕ್ ಹೋಗ್ತೀನಿ. ನನ್ನ ಹತ್ರ ಡೆತ್ ನೋಟ್ ಸಮೇತ FIR copy, death note, complaint copy ಎಲ್ಲಾನು ಕೂಡ ಐತೆ. ಎಲ್ಲೂ ಕೂಡ ಮನೆ ಕುಟುಂಬ ಆಗ್ಲಿ, ಅವರಾಗ್ಲಿ, ಅವ್ರ ಸ್ನೇಹಿತರಾಗ್ಲಿ, ಎಲ್ಲೂ ಕೂಡ ಸಂಸದ ಹೆಸರು ಬರ್ಲಿಲ್ಲ. ಯಾರಿರ್ತಕ್ಕಂಥ ನ್ಯಾಯಾಲಯ ಇನ್ಸ್ಪೆಕ್ಟರ್ ನಮ್ಮ ಸಂಸದರ ಮೇಲೆ A1 ಮಾಡಂತ ಕೆಲಸ ಮಾಡ್ತಾರೆ. ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತೀರಿ ನೀವೀಗ? ಯಾವ ಗೃಹ ಮಂತ್ರಿಗಳು ಮಾತು ಕಟ್ಕೊಂಡು ಕೆಲಸ ಮಾಡಿದ್ರಿ? ನಾಳೆ ಸಹಿತ ಇದೆ ಈ ರಾಜ್ಯದಲ್ಲಿ ಯಾರೋ ಒಬ್ಬ ಸಿದ್ದರಾಮಯ್ಯನ ಹೆಸರನ್ನೋ, ಪರಮೇಶ್ವರ್ ಹೆಸರನ್ನೋ, ಈಶ್ವರ್ ಹೆಸರನ್ನೋ ಯಾರೋ ಬರ್ದ್ಬಿಟ್ಟು ಸತ್ತೋಗ್ಬಿಡ್ತಾನೆ. ಹಂಗಾರೆ ಹಂಗ ರಾಜ್ಯದಲ್ಲಿ ಇದನ್ನು ಪ್ರಚೋದನೆ. ಅವನೊಬ್ಬ ಗ್ಯಾಮ್ಲಿಂಗ್ ಅಂತೆ, ಆನ್ಲೈನ್ ಬಿಸ್ನೆಸ್ ಮಾಡಿ ಸೋಲ್ತಾ ಇದೆ, ಸತ್ಯದಿಂದ ಸಾಲ ಮಾಡ್ಕೊಂಡು ಅವನ ಅವನ ಮಾಡ್ಕೊಂಡು ಏನೋ ಮಾಡ್ಕೊಂಡು ಸತ್ತವನೆ. ಅವ್ನು ಸಾಯಿಂತ ಸುಧಾಕರ್ ಎಲ್ಲ ಹೇಳೋರು ಅಂತ ಹೇಳ್ತೀರಿ ನೀವು. ನಾವು ವಹಿಸ್ಕೊಳ್ಳಿಕ್ಕೆ ಹೋಗೋದೇ ಇಲ್ಲ. ಸುಧಾಕರ್ ಅವರು ನಿಮ್ಗೆ ಪ್ರಚೋದನೆ ಮಾಡಿ ಸಾಯಿಸಂತ ಕೆಲಸ ಎಲ್ಲಿ ಮಾಡಿದ್ರು? ಇವ್ನು ಕೊಡುವಂತ ಹೇಳುವರು ಯಾರು? ನಾ ಮುಖ್ಯಮಂತ್ರಿ ಹೆಸರು ಹೇಳ್ತೀನಿ, ದುಡ್ಡು ಕೊಡ್ತೀರಾ ನೀವಾಗ? ನೀವು ಕಾಂಗ್ರೆಸ್ ಸರ್ಕಾರದ ಮುಖಂಡರುಗಳು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ಈ ರಾಜ್ಯದ ಅಲ್ಲೋ ಕಲ್ಲೋಲ ಆಗ್ತದೆ. ನಾಳೆ ಆಡ್ತೀರಿ ಬೇರೆ ಹೆಸರು ಹೇಳ್ಕೊಂಡು ದುಡ್ಡು ಇಸ್ಕೊಳ್ಳುವಂತ ಜನಸಂಖ್ಯೆ ಜಾಸ್ತಿ ಆಗ್ತದೆ. ಟೋಪಿ ಹಾಕೋರು, ಫ್ರಾಡ್ ಮಾಡ್ತಕ್ಕಂಥವ್ರು, ದರಾಕೋರು ಜಾಸ್ತಿ ಆಗ್ತಾರೆ. ನೀವು ಅವಾಗ ಏನ್ ಮಾಡ್ತೀರಿ? ನಾನು ಪ್ರಧಾನಮಂತ್ರಿ ಹೆಸರು ಬರ್ಲಿಕ್ಕೆ ನೀವು ಆಕ್ಷನ್ ತಗೊಂತೀರಾ? ತನಿಖೆ ಮಾಡಿ. ಸುಧಾಕರ್ ಅವ್ರದ್ದು ಒಂದು ಕಾಲಿನ ಧೂಳಿಗೂ ಕೂಡ, ಒಂದು ಕಿಂಚಿತ್ತು ಕೂಡ ಏನಾದ್ರು ಸುಧಾಕರ್ ಹೆಸರು ಐತೆ ಅನ್ನೋದಾದ್ರೆ ಇಮ್ಮಿಡಿಯೇಟ್ ಟೇಕ್ ಓವರ್ ಮಾಡ್ಕೊಂಡು ಅರೆಸ್ಟ್ ಮಾಡ್ರಿ, ನಮ್ಗೇನ್ ಬೇಕಾಗಿಲ್ಲ. ತೇಜೋವಧೆ ಮಾಡೋ ಕೆಲಸ ಮಾಡ್ತಿರಲ್ಲ, ಅದ್ರ ವಿರುದ್ಧವಾಗಿ ನಮ್ಮ ಈ ಹಾಲಿ ಇರ್ತಕ್ಕಂಥ ಸಚಿವರನ್ನ ಅವ್ರನ್ನ FIR ಮಾಡಿ, ಸುಧಾಕರ್ನ FIR ಮಾಡಿ ಕರೆಸಿ, ಅವ್ರ ಮೊಬೈಲ್ ನಂಬರ್, ಅವ್ರ ಆಕ್ಟಿವಿಟಿ, ಅವ್ರ ಜೊತೆ ಇರ್ತಕ್ಕಂಥ ಕಾರ್ ಚಾಲಕ ಅವರೆಲ್ಲ ಕರೆಸಿ ತನಿಖೆ ಮಾಡಬೇಕು. ನಮ್ಮ ಸುಧಾಕರ್ ಅವ್ರನ್ನ ಕೈ ಬಿಡಬೇಕು ಅಂತ ಹೇಳಿ ಎಲ್ಲ ಮಾಧ್ಯಮ ಸ್ನೇಹಿತರ ಮುಖಾಂತರ ಈ ತಾಲೂಕಿನ NDA ಕಾರ್ಯಕರ್ತರ ಪರವಾಗಿ ನಾನು ಇವತ್ತು ಇದನ್ನ ಮಾತಾಡಬೇಕಾಗಿ ಬಂತು. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ನಮ್ಮ ಸುಧಾಕರ್ ಅವರನ್ನ ಇಂಥ ಷಡ್ಯಂತ್ರಗಳು, ಇಂಥ ಕಾಟಾಚಾರಗಳು ಸಾವಿರ ಬಂದ್ರು ಕೂಡ ಏನು ಮಾಡ್ಲಿಕ್ಕಾಗಲ್ಲ ಅಂತ ಹೇಳಿ ನೀವೆಲ್ಲರೂ ಬಂದು ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು NDA ಪರವಾಗಿ ನಡೀತಕ್ಕಂಥ ಪತ್ರಿಕಾಗೋಷ್ಠಿ ಬರ್ತಕ್ಕಂಥ ಎಲ್ಲ ಪತ್ರಕರ್ತರು ಕೂಡ ನನ್ನ ನಮಸ್ಕಾರಗಳನ್ನ ಸಲ್ಲಿಸಿ, ನಮ್ಮ ಜಿಲ್ಲಾಧ್ಯಕ್ಷರು, ಮಾಜಿ ಶಾಸಕರು ಮತ್ತೆಲ್ಲ ಪ್ರಧಾನ ಕಾರ್ಯದರ್ಶಿಗಳು, ನಗರಸಭಾ ಸದಸ್ಯರುಗಳು, ನಮ್ಮ ಮೋರ್ಚಾ ಅಧ್ಯಕ್ಷರು, ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಿ ನನ್ನ ಈ ಪತ್ರಿಕಾಗೋಷ್ಠಿಯನ್ನ ಮುಗಿಸ್ಲಿಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಒಳ್ಳೆಯದಾಗ್ಲಿ.